ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಐದು ವರ್ಷಗಳ ಹಿಂದೆ ಅಪ್ರಾಪ್ತ ಬಾಲಕಿಯನ್ನು ಅಪಹರಿಸಿ ಅತ್ಯಾಚಾರ ಮಾಡಿ ತಲೆಮರೆಸಿಕೊಂಡಿದ್ದ ಆರೋಪಿಗೆ ಚಿಕ್ಕಬಳ್ಳಾಪುರ ಘನ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಜೀವ ಅವಧಿ ಶಿಕ್ಷೆ ವಿಧಿಸಿ ಆದೇಶಿಸಿದೆ.
ಕಳೆದ ಐದು ವರ್ಷಗಳ ಹಿಂದೆ ಅಪ್ರಾಪ್ತ ಬಾಲಕಿಯನ್ನು ಅಪಹರಿಸಿ ಅತ್ಯಾಚಾರ ಮಾಡಿ ತಲೆಮರೆಸಿಕೊಂಡಿದ್ದ ಆರೋಪಿಗೆ ಚಿಕ್ಕಬಳ್ಳಾಪುರ ಘನ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಜೀವಾವಧಿ ಶಿಕ್ಷೆ ವಿಧಿಸಿ ಆದೇಶಿಸಿದೆ. ಜೀವಾವಧಿ ಶಿಕ್ಷೆಗೆ ಒಳಗಾದ ಆರೋಪಿ ಚಿಂತಾಮಣಿ ತಾಲೂಕಿನ ಜಿ ಬತ್ತರಹಳ್ಳಿ ಗ್ರಾಮದ ಮೂವತ್ತೇಳು ವರ್ಷದ ರಾಜು ಅಲಿಯಾಸ್ ದಾಸು ಎಂಬುವವರಾಗಿದ್ದಾರೆ. ಆರೋಪಿ ರಾಜು ತಾಲೂಕಿನ ಮುರುಗಮಲ್ಲ ಗ್ರಾಮದ ವ್ಯಕ್ತಿಯೋರ್ವನ ಜೊತೆ ಸ್ನೇಹ ಬೆಳೆಸಿಕೊಂಡು ಅವರ ಮನೆಗೆ ಹೋಗಿ ಬರುತ್ತಿದ್ದ. ಎರಡು ಸಾವಿರದ ಇಪ್ಪತ್ತರ ಜೂನ್ ಇಪ್ಪತ್ತೈದರಂದು ಸ್ನೇಹಿತನ ಅಪ್ರಾಪ್ತ ಮಗಳನ್ನು ಆಟೋದಲ್ಲಿ ಗಂಡಗನಹಳ್ಳಿಗೆ ಅಪಹರಿಸಿಕೊಂಡು ಹೋಗಿ ಅಲ್ಲಿಂದ K A zero three E N four two zero two ದ್ವಿಚಕ್ರ ವಾಹನದಲ್ಲಿ ಕರೆದೊಯ್ದು ಮರುಮಾಕಲಹಳ್ಳಿ ಕ್ರಾಸ್ನ ಶೆಡ್ನಲ್ಲಿ ಮತ್ತು ಮದನಪಲ್ಲಿಯ ತನ್ನ ಸ್ನೇಹಿತನ ಮನೆಯಲ್ಲಿ ಎರಡು ಬಾರಿ ಅತ್ಯಾಚಾರ ಮಾಡಿ ಪರಾರಿಯಾಗಿದ್ದ. ಅಪ್ರಾಪ್ತೆಯ ತಾಯಿ ನೀಡಿದ ದೂರಿನ ಮೇರೆಗೆ ಅಂದಿನ ಕೆಂಚಾರ್ಲಹಳ್ಳಿ ಸಿಪಿಐ ಆದ ಕೆಎಂ ಶ್ರೀನಿವಾಸಪ್ಪ ದೂರು ದಾಖಲಿಸಿಕೊಂಡು ತನಿಖೆ ಮಾಡಿ ದೋಷಾರೋಪಣೆ ಪಟ್ಟಿ ನ್ಯಾಯಾಲಯಕ್ಕೆ ಸಲ್ಲಿಸಲಾಗಿತ್ತು. ವಿಚಾರಣೆ ನಡೆದು ನ್ಯಾಯಾಲಯ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ. ಇನ್ನು ಆರೋಪಿ ಮಧ್ಯಂತರ ಜಾಮೀನು ಪಡೆದು ನ್ಯಾಯಾಲಯಕ್ಕೆ ಹಾಜರಾಗದೆ ತಲೆಮರೆಸಿಕೊಂಡಿದ್ದ. ಕಳೆದ ಜೂನ್ ತಿಂಗಳಲ್ಲಿ ಆಂಧ್ರಪ್ರದೇಶದಲ್ಲಿ ಪತ್ತೆ ಮಾಡಿ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದು, ಅಂದಿನಿಂದ ಆರೋಪಿ ನ್ಯಾಯಾಂಗ ಬಂಧನದಲ್ಲಿ ಇದ್ದನೆಂದು ತಿಳಿಸಲಾಗಿದೆ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.
ವಿಐಪಿ ಪಾರ್ಟಿ ಹಾಲ್, ಕೋಲಾರ ವೃತ್ತ, ಚಿಂತಾಮಣಿ. ಚಿಂತಾಮಣಿ ನಗರದ ಕೋಲಾರ ರಸ್ತೆಯಲ್ಲಿ ನೂತನವಾಗಿ ಆರಂಭವಾಗಿರುವ ತ್ರೀ ಡಿ ಮಿನಿ ಥಿಯೇಟರ್, ಆಕರ್ಷಕ ಡೆಕೋರೇಷನ್ ಹೊಂದಿರುವ ವಿಐಪಿ ಪಾರ್ಟಿ ಹಾಲ್ನಲ್ಲಿ ಹುಟ್ಟು ಹಬ್ಬ, ನಾಮಕರಣ, ವೆಡ್ಡಿಂಗ್ ಆನಿವರ್ಸರಿ, ನಿಶ್ಚಿತಾರ್ಥ, ಸೀಮಂತ, ಆಫೀಸ್ ಮೀಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಇಂದೇ ಸಂಪರ್ಕಿಸಿ. ಬಬ್ಲೂರವರ ಮೊಬೈಲ್ ನಂಬರ್ ಒಂಬತ್ತು ಐದು ಒಂಬತ್ತು ಒಂದು ಎರಡು ಮೂರು ನಾಲ್ಕು ಒಂದು ನಾಲ್ಕು ಮೂರು. ರಾಘವೇಂದ್ರರವರ ಮೊಬೈಲ್ ನಂಬರ್ ಏಳು ನಾಲ್ಕು ಒಂದು ಒಂದು ಎರಡು ಒಂಬತ್ತು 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 ಆರು ಒಂಬತ್ತು. ಆಂಜಪ್ಪರವರ ಮೊಬೈಲ್ ನಂಬರ್ ಒಂಬತ್ತು ಎಂಟು ನಾಲ್ಕು ಐದು ಆರು ಮೂರು ಏಳು ಸೊನ್ನೆ ಎರಡು ಎರಡು. ಬಾಲುರವರ ಮೊಬೈಲ್ ನಂಬರ್ ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಏಳು ಆರು ಎಂಟು ಸೊನ್ನೆ ಎಂಟಿಗೆ ಸಂಪರ್ಕಿಸಿ.